ಎಷ್ಟು ಮೀಟ್ರ್ ಇದೆ ಈ ಪೇಟ ಸಮೀಜಿ ನಂದು ಟೋಟಲ್ ಒದ್ಕೊಳ್ಳೋದು ಐದು ಐದು ಮೀಟ್ರ್ ಈ ಕಂಪ್ನಿ ಐದು ಮೀಟ್ರ್ ಎಷ್ಟಾಯಿತು ಹತ್ತು ಮೀಟ್ರ್ ಹತ್ತು ಮೀಟ್ರ್ ಒಳಗಡೆ ಹಾಕೊಳ್ಳೋದು ಮೂರು ಮೀಟ್ರ್ ಹದಿಮೂರು ಪೇಟ ಎಂಟು ಮೀಟ್ರ್ ಎಂಟು ಮೀಟ್ರ್ ಪೇಟನೇ ಎಂಟು ಮೀಟರ್ ಇದೆ ಸೊ ಇಪ್ಪತ್ತೆರಡು ಮೀಟರ್ ಆಯಿತು ಇಪ್ಪತ್ತೊಂದುವರೆ ಇಪ್ಪತ್ತೆರಡು ಮೀಟ್ರ್ ಬಟ್ಟೆ ಹಾಕೋರು ಯಾರಾದರೂ ಇದ್ದಾರೆ ಅಂದರೆ ನಾನು ಹೌದು ಹೌದು ಸ್ವಾಮೀಜಿ ನಿಮ್ಮ ಬೆಳಗ್ಗೆ ಎದ್ದು ದಿನಚರಿ ಹೇಗಿರುತ್ತೆ ಏನು ಊಟ ಮಾಡ್ತೀರಿ ಆಹಾರ ಏನು ತೆಗೆದುಕೊಳ್ತೀರಿ ಯಾಕಂದ್ರೆ ಎಲ್ಲರ ಥರ ತೆಗೆದುಕೊಳ್ಳೋಕ್ಕಾಗಲ್ಲ ಅದು ಸೊ ಅದೊಂದು ಕುತೂಹಲನ ಕೂಡ ಇರುತ್ತೆ ಜನಕ್ಕೆ ಸ್ವಾಮೀಜಿಗಳು ಏನು ತಗೊಳ್ತಾರೆ ಅಂತ ನಮ್ಮಲ್ಲಿ ಏನಂತಂದರೆ ಬೆಳಗ್ಗೆ ಜಾವ ಒಂದು ಐದು ಗಂಟೆಗೆ ಹೇಳ್ತೀವಿ ಐದು ಗಂಟೆಗೆ ಸ್ನಾನ ಪೂಜೆ ಅಭಿಷೇಕ ಮತ್ತು ಧ್ಯಾನ ಮತ್ತು ಸೂರ್ಯ ಉದಯಿಸುವ ಟೈಮಲ್ಲಿ ಅಗ್ನಿಹೋತ್ರ ಈಗ ನಂದು ಒಂಥರ ಪದ್ಧತಿ ಇದೆ ನಂದು ಜಪ ಇದೆಲ್ಲ ಮುಗಿಯೋದಕ್ಕೆ ಏಳುವರೆ ಆಗ್ತದೆ ಏಳುವರೆ ಆದಮೇಲೆ ಸಾತ್ವಿಕವಾಗಿ ಏನಾದರೂ ದೋಸೆ ಮಾಡಿದರೆ ಎರಡು ದೋಸೆ ಇಡ್ಲಿ ಮಾಡಿದರೆ ಉಪ್ಪಿಟ್ಟು ಮಾಡಿದರೆ ಫಸ್ಟ್ ಹಣ್ಣು ತಿಂತೀನಿ ಹಣ್ಣು ಆದಮೇಲೆ ಸ್ವಲ್ಪ ಪ್ರಸಾದ ಮಾಡ್ತೀವಿ ಬೆಳಗ್ಗೆದ್ದು ಅಭ್ಯಾಸ ಸ್ವಲ್ಪ ಏನಾದ್ರು ತಿಂಡಿ ಮಾಡಿದ್ಮೇಲೆ ಒಂದು ಕಾಲು ಗ್ಲಾಸ್ ಟೀ ಕುಡಿಯೋ ಅಭ್ಯಾಸ ಇದೆ ಇದೆ ತಿರ್ಗಿ ಮಧ್ಯಾಹ್ನ ಸ್ನಾನ ಪೂಜೆ ಮಾಡಿದ ಮೇಲೆ ರಾಗಿ ಮುದ್ದೆ ಮತ್ತು ಸ್ವಲ್ಪ ಅನ್ನ ಪಲ್ಯ ಇದು ಅಭ್ಯಾಸ ಸಂಜೆ ಸ್ವಲ್ಪ ಊಟ ಮಾಡಬೇಕು ಅಂತಂದರೆ ಹಾಲು ಅನ್ನ ಇಲ್ಲಾಂದರೆ ಸ್ವಲ್ಪ ತಿಳಿ ಸಾಲು ಅನ್ನ ಪಲ್ಯ ಅನ್ನ ಈ ಥರದ್ದು ಆಹಾರ ಇದು ರೈಟ್ ನ್ಯೂಸ್